Hello friends, welcome welcome back to my YouTube channel. So ಇವತ್ತಿನ ವಿಡಿಯೋ ಒಳಗೆ ನಾವು I A S ಒಂದು ಪ್ರಿಲಿಮಿನರಿ ಎಕ್ಸಾಮ್ ಜೊತೆ ಜೊತೆ ಕೆ ಎ ಎಸ್ ಪ್ರಿಲಿಮ್ಸ್ಗೆ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಬೋದೇನಾ ಅಂತ ಹೇಳಿ ಒಂದು ಟಾಪಿಕ್ ಮೇಲೆ ಡಿಸ್ಕಷನ್ನ ಮಾಡೋಣ. ಆ, ನಿಮ್ಮೆಲ್ಲರಿಗೂ ಗೊತ್ತಿದ್ದಿದ್ದನ ಐತಿ, ಆ, ಈಗ ನೆಕ್ಸ್ಟ್ ಮಂತ್ ಹದಿನಾರನೇ ತಾರೀಕು ಜೂನ್ ಹದಿನಾರಕ್ಕೆ I A S preliminary exam ಅದ. And at a time July twenty ಒನ್ನಿಗೆ K A S preliminary exam ಐತಿ. ಸೊ ಎಟ್ ಅ ಟೈಮ್ ಯಾವ ಥರ ಪ್ರಿಪ್ರೇಷನ್ನ ಮಾಡೋದು ಈ ಒಂದು ಎಕ್ಸಾಮಿಗೆ? ಯಾಕೆ ಕನ್ಫ್ಯೂಷನ್ ಐತೆ ಅಂತಂದ್ರೆ, K A S after long back ಒಂದು ಕಾಲ್ ಫಾರ್ಮ್ ಆಗೈತಿ. ಸೊ I A S ಒಂದು ಪ್ರಿಪ್ರೇಷನ್ ಮಾಡೋ ಗದ್ದಲದೊಳಗೆ ಸಮ್ವೇರ್ ಏನಾರ ನಂದು ಸಿಲೆಬಸ್ ಕೆ ಎ ಎಸ್ ಆಗಲಿಲ್ಲ ಅಂತಂದ್ರೆ ಏನು ಮಾಡೋದು? ಕೆ ಎ ಎಸ್ ಮತ್ತೆ ಯಾವಾಗಿನ ರಿಕ್ರೂಟ್ಮೆಂಟ್ ಮಾಡ್ತಾರೋ, ನೋಟಿಫಿಕೇಶನ್ ಮಾಡ್ತಾರೋ ಗೊತ್ತಿಲ್ಲ. ಸೊ ಹಿಂಗಾಗಿ I A ಎಸ್ಸಿಗೆ ಪ್ರಿಪೇರ್ ಮಾಡ್ಲೋ, ಕೆ ಎ ಎಸ್ಸಿಗೆ ಪ್ರಿಪೇರ್ ಮಾಡ್ಲೋ, ಎರಡು at a time simultaneously preparation ಮಾಡಕ್ಕೆ ಪಾಸಿಬಲ್ ಐತೇನಾ, ಅಥವಾ ಕೆ ಎ ಎಸ್ ಅನ್ ಸ್ಕಿಪ್ ಮಾಡ್ಲೋ, I A S ಅನ್ ಸ್ಕಿಪ್ ಮಾಡ್ಲೋ, ಈ ಥರ ನಿಮ್ಮ ಗೊಂದಲಗಳಿಗೆ ನಾವು ಆ, ಈ ಒಂದು ವಿಡಿಯೋ ಒಳಗೆ ಆನ್ಸರ್ನ ನೋಡೋಣ. ಸೊ ಇನ್ನವರೆಗೂ ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಸಪೋರ್ಟ್ ಮಾಡ್ರಿ. ಸೊ ಇಲ್ಲಿ ಏನಂತಂದ್ರೆ, I A S U P S C ಏನೈತಲ್ಲ, ಎವ್ರಿ ಇಯರ್ I A S ಎಕ್ಸಾಮ್ನ conduct ಮಾಡ್ತದ. ಬಟ್ ಇಲ್ಲಿ in between K A S preliminary exam ಬಂದದ ಈ ವರ್ಷ. ಹಿಂಗಾಗಿ ಈ ಒಂದು ಕನ್ಫ್ಯೂಷನ್, ಗೊಂದಲ ಡೆಫಿನೆಟ್ಲಿ ಆಗೇ ಆಗ್ತದ I A S ಮತ್ತು ಕೆ ಎ ಎಸ್ ಎರಡೂ ಎಕ್ಸಾಮಿನೇಷನ್ಗೆ ಪ್ರಿಪೇರ್ ಆಗುವಂಥ ವಿದ್ಯಾರ್ಥಿಗಳಿಗೆ. ಸೊ ಇಲ್ಲಿ ಸ್ಟ್ರೆಸ್ ಹಾಕೋತಾ ಕೂತ್ರ, ಅಥವಾ ಈ ಎಕ್ಸಾಮ್ ಬರೆಯಂಗಿಲ್ಲ, ಅಥವಾ ಆ ಕೆ ಎ ಎಸ್ ಸ್ಕಿಪ್ ಮಾಡ್ತೇನೆ, U P S C skip ಮಾಡ್ತೇನೆ ಅನ್ಕೊಂತ ಕುಂತ್ರ ಅದರಿಂದ ಲಾಸ್ ನಮ್ಗನ. ಸೊ ಹೀಗಾಗಿ ವಿದ್ಯಾರ್ಥಿಗಳು ಇಲ್ಲಿ ಒಂದು ಸ್ವಲ್ಪ ಪ್ಲ್ಯಾನ್ ಮಾಡ್ಕೋಬೇಕು, ಸ್ವಲ್ಪ ಹಾರ್ಡ್ ವರ್ಕ್ನ ಹೆಚ್ಚು ಮಾಡಬೇಕು, ಒಂದು ಒಳ್ಳೆ ಸ್ಟ್ರಾಟಜಿನ ಮಾಡ್ಕೋಬೇಕು. ಸೊ ನಿಮ್ಮ ಒಂದು ಸ್ಟ್ರಾಟಜಿ ರೆಡಿ ಮಾಡ್ಕೋವಲ್ಲೇ ನನ್ನ ಒಂದಷ್ಟು ಸಣ್ಣ ಸಣ್ಣ ಟಿಪ್ಪ ಡೆಫಿನೆಟ್ಲಿ ಯೂಸ್ ಆಗ್ತಾವಂತ ಅನ್ಕೊಂಡೇನಿ. ಸೊ ಸ್ಟಾರ್ಟ್ ಮಾಡೋಣ. The very beginning step is just pick up the syllabus of both I A S and K A S. Just first ಕೆಲಸ ನೀವೇನು ಮಾಡ್ರಿ, I A S ಮತ್ತು ಕೆ ಎ ಎಸ್ the ಸಿಲೆಬಸ್ನ ತಗೊಳ್ರಿ. ಸೊ ತಗೊಂಡ ತಕ್ಷಣ ಜಸ್ಟ್ ಟಾಪಿಕ್ನ ಲಿಸ್ಟ್ ಮಾಡ್ಕೊಳ್ರಿ. I A S ಮತ್ತು ಕೆ ಎ ಎಸ್ ಒಳಗೆ ಸಿಲೆಬಸ್ ಒಳಗೆ ಕಾಮನ್ ಸಬ್ಜೆಕ್ಟ್ ಯಾವ್ಯಾವ ಅದಾವು? So common subject, common syllabus ಅಂತೂ ಐತಿ. So first history, ancient history, medieval history and modern history. It's same for both I A S and K A S. So first ನೀವು ಕಾಮನ್ ಸಬ್ಜೆಕ್ಟ್ಗಳನ್ನ ಸೆಲೆಕ್ಟ್ ಮಾಡ್ಬೇಕು ಫಸ್ಟ್ ಥಿಂಗ್. ಇನ್ನು geography, physical geography, Indian geography, world geography, ಇದು I A S ಮತ್ತು ಕೆ ಎ ಎಸ್ಗೆ ಸೇಮ್ ಸಿಲೆಬಸ್ ಅದ.
and environment, economy and most important subject polity, Indian polity, ಇದು ಸೇಮ್ ಐತಿ. ಸೊ ಈ ಥರ ಕಾಮನ್ ಸಿಲೆಬಸ್ ಏನೇನದಾವ ಅನ್ನೋದನ್ನ ಫಸ್ಟ್ ನೀವು ಟಿಕ್ ಮಾಡ್ಕೊಳ್ರಿ. ಇನ್ನು ಆಪ್ಟಿಟ್ಯೂಡ್ ಒಳಗೆ ನಿಮ್ಮ ಕೆ ಎ ಎಸ್ ಪ್ರಿಲಿಮ್ಸ್ ಒಳಗೆ ನಿಮ್ಗೆ ರೀಸನಿಂಗ್ ಇರ್ತೈತಿ. ಸೊ ಇಲ್ಲಿ ನೀವು ಸಿ ಸ್ಯಾಟ್ ಒಳಗೆ ರೀಸನಿಂಗ್ನ ರೆಡಿ ಮಾಡ್ಕೊಂಡ್ರಂದ್ರ ಅಲ್ಲಿ ನಿಮ್ಗೆ ಹೆಲ್ಪ್ ಆಗ್ತದ. ಈ ಥರ ಕಾಮನ್ ಸಿಲೆಬಸ್ನ ಫಸ್ಟ್ ನೀವು ಟಿಕ್ ಮಾಡ್ಕೊಳ್ರಿ. And then coming to next tip is prepare a good time table. So ಒಂದು ಒಳ್ಳೆ ಸ್ಟ್ಯಾಂಡರ್ಡ್ ಟೈಮ್ ಟೇಬಲ್ನ ನೀವು ರೆಡಿ ಮಾಡ್ಕೋಬೇಕು. ಸೊ ಟೈಮ್ ಟೇಬಲ್ ಯಾವ ಥರ ಇರ್ಬೇಕಂತಂದ್ರೆ ಸಿಕ್ಸ್ಟಿ ಫಾರ್ಟಿ. ಫಸ್ಟ್ ಇದ್ರ ಅರ್ಥ ಏನಂತಂದ್ರೆ ಕಾಮನ್ ಸಿಲೆಬಸ್ ಏನೈತ್ಲ ಅದಕ್ಕೆ ನೀವು ನಿಮ್ಮ ಒಂದು ಟೈಮ್ ಟೇಬಲ್ ಒಳಗೆ ಜಾಸ್ತಿ ಟೈಮ್ನ ಕೊಡ್ರಿ. ಈಗ ನೀವು ಟೆನ್ ಅವರ್ ಓದ್ತಿರ್ತೀರಿ, ಸಪೋಸ್ ನೀವು ಟೆನ್ ಅವರ್ಸ್ ಓದಾತ್ತೀರಿ ಆ್ಯಂಡ್ ಅದ್ರೊಳಗೆ ನೀವೇನು ಮಾಡ್ಬೇಕಂದ್ರೆ ಸಿಕ್ಸ್ ಅವರ್ಸ್ ಏನೈತ್ಲ it's for common subjects. ಯಾವ್ಯಾವ ನಿಮ್ಮ ಕಾಮನ್ ಸಬ್ಜೆಕ್ಟ್ ಅದಾವಲ್ಲ, ಹಿಸ್ಟ್ರಿ ಆಗಿರ್ಬೋದು, ಜಾಗ್ರಫಿ ಆಗಿರ್ಬೋದು, ಇಂಥವಕ್ಕೆಲ್ಲ ನೀವು ಸಿಕ್ಸ್ ಅವರ್ ಟೈಮ್ನ ಎತ್ತಿಡ್ರಿ. ಇನ್ನು ರಿಮೈನಿಂಗ್ ಫೋರ್ ಅವರ್ಸ್ ಒಳಗೆ ನೀವೇನು ಮಾಡ್ಬೇಕಂದ್ರೆ ಸದ್ಯಕ್ಕೆ U P S C examination I A S prelims near ಇರೋದ್ರಿಂದ ಏನು ಒಂದಷ್ಟು I A S ಸಲುವಾಗಿ ಸೆಪ್ರೇಟ್ ಸಿಲೆಬಸ್ ಏನೈತ್ಲ, ಎಕ್ಸ್ಟ್ರಾ ಒಂದಷ್ಟು extra extra value added notes ಆಗಿರ್ಬೋದು, ಟೆಸ್ಟ್ ಸೀರೀಸ್ ಆಗಿರ್ಬೋದು, ಅದನ್ನೆಲ್ಲ ನೀವು ರಿಮೈನಿಂಗ್ ಟೂ ಅವರ್ಸ್ ಒಳಗೆ ಕವರ್ ಮಾಡ್ರಿ. ಆ್ಯಂಡ್ then ಏನು ಟೂ ಅವರ್ಸ್ ಉಳಿತೈತ್ಲ ಟೈಮ್, ಆ ಒಂದು ಟೂ ಅವರ್ಸ್ ಒಳಗೆ ನೀವು ಕೆ ಎ ಎಸ್ ಸಲುವಾಗಿ ಪರ್ಟಿಕ್ಯುಲರ್ ಸಿಲೆಬಸ್, ಈಗ ಫಾರ್ ಎಕ್ಸಾಂಪಲ್ ಹೇಳೋದಂದ್ರೆ Karnataka history and Karnataka geography and ಕರ್ನಾಟಕದ ಎಕನಾಮಿ, ಕರ್ನಾಟಕ ಬಜೆಟ, ಕರ್ನಾಟಕ ಒಂದು ಎಕನಾಮಿಕ್ ಸರ್ವೆ, ಏನೇನು ನಮ್ಮ ಕರ್ನಾಟಕದ ಏನೇನು ಅದಾವಲ್ಲ ಆ ಒಂದಷ್ಟು ಸಿಲೆಬಸ್ಗೆ ರಿಮೈನಿಂಗ್ ಟೂ ಅವರ್ಸ್ ಕೊಡ್ರಿ. ಎಲ್ಲಿವರೆಗೂ? ನೆಕ್ಸ್ಟ್ ಮಂತ್ ಜೂನ್ ಸಿಕ್ಸ್ಟೀನ್ವರೆಗೂ ಈ ಥರ ನಿಮ್ಮ ಒಂದು ಟೈಮ್ ಟೇಬಲ್ ಇರಲಿ. ಇನ್ ಕೇಸ್ ನೀವೇನಾರ ಫಾರ್ಟೀನ್ ಅವರ್ಸ್ ಓದ್ತೀರಿ ಅಂತಂದ್ರೆ that's better. ಈ ಟೈಮ್ ಒಳಗೆ ಇವಾಗ ರಿಕ್ವೈರ್ಡ್ ಐತದೆ ಆ್ಯಕ್ಚುಲಿ, ಯಾಕಂದ್ರೆ ಟೈಮ್ ಭಾಳ ಕಡಿಮೆ ಐತಿ, ಎಕ್ಸಾಮ್ ಭಾಳ ನಿಯರ್ ಇರೋದ್ರಿಂದ ನೀವು ನಿಮ್ಮ ಟೈಮ್ನ ಇನ್ಕ್ರೀಸ್ ಮಾಡಿದಷ್ಟು ಬೆಸ್ಟ್. ಬಟ್ ನಿಮ್ಮ ಒಂದು ಟೈಮ್ ಟೇಬಲ್ ಈ ಥರ ಇದ್ರೆ ಬೆಟರ್ ಇರ್ತೈತಿ. ಕಾಮನ್ ಸಿಲೆಬಸ್ಗೆ ಜಾಸ್ತಿ ಟೈಮ್ ಕೊಡ್ರಿ ಆ್ಯಂಡ್ I A S separate ಒಂದಷ್ಟು ಏನು ಎಕ್ಸ್ಟ್ರಾ ಉಳಿತಾವಲ್ಲ ಅದಕ್ಕೆ two hours, remaining two hours K A ಎಸ್ದು separate ಸಿಲೆಬಸ್ನ cover ಮಾಡ್ಕೊಳ್ಳಿಕ್ಕೆ ಇಟ್ಕೊಂಡ್ರೆ ಬೆಟರ್ ಅದ. And third tip is hard work. Hard work ಮಾಡಲಿಲ್ಲ ಅಂದ್ರೆ ನಡೆಯಂಗೆ ಇಲ್ಲ, because ಅಷ್ಟು ಟೈಮ್ ಕಡಿಮೆ ಐತಿ. ಸಡನ್ ನಮಗೆ ಕೆ ಎಸ್ದೊಂದು ನೋಟಿಫಿಕೇಶನ್ ಬಂತು. ಲಕ್ಕಿಲಿ ಎಕ್ಸಾಮಿನೇಷನ್ ಪೋಸ್ಟ್ಪೋನ್ ಆಗಿದ್ದಕ್ಕೆ ಇನ್ನೂ ಒಂದು ಸ್ವಲ್ಪ ಹೆಲ್ಪ್ ಆಗ್ಲಿಕ್ಕತ್ತದ. ಸೊ ಇಲ್ಲಿ ನೀವೇನು ಮಾಡ್ಬೇಕಂತಂದ್ರೆ ಕೆ ಎ ಎಸ್ಸು ಸ್ಕಿಪ್ ಮಾಡಬೇಡ್ರಿ, I A ಎಸ್ನು ಸ್ಕಿಪ್ ಮಾಡಬೇಡ್ರಿ. ಅಕಾರ್ಡಿಂಗ್ ಟು my suggestion It's better to write both examination because K A S ಇನ್ನ ಮತ್ತು ನೆಕ್ಸ್ಟ್ ಇಯರ್ ಬರ್ಬೋದು ಅಥವಾ ಅದ್ರ ನೆಕ್ಸ್ಟ್ ಇಯರ್ ಬರ್ಬೋದು, ನಮಗೆ ಗೊತ್ತಿಲ್ಲದ, ನಾವು ಪ್ರಿಡಿಕ್ಟ್ ಮಾಡಕ್ ಆಗಂಗಿಲ್ಲ. ಸೊ ನೀವೇನು ಮಾಡ್ಬೇಕಂದ್ರೆ, I A ಎಸ್ಗೆ ಏನಾರ ನೀವು ಆನೆಸ್ಟ್ ಆಗಿ ನಿಮ್ದೊಂದು ಪ್ರಿಪ್ರೇಷನ್ prepare ಆಗತ್ತಾರು, ಕೆ ಎ ಎಸ್ ಪ್ರಿಪೇರ್ ಆಗತ್ತೀರಿ ಅಂದ ತಕ್ಷಣ ಏನು ಜಸ್ಟ್ ಫಿಫ್ಟೀನ್ ಡೇಸ್ ಹಿಂದಿಂದ ನೀವು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿರಂಗಿಲ್ಲ.
I A S ಇತ್ತು.
Six months at least beginners ಅದಾರಂದ್ರೂ ಆರು ತಿಂಗಳ ಮೊದಲಿಂದ ಅರ ಒಂದು ಎಕ್ಸಾಮ್ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿರ್ತೀರಿ. ಇನ್ನು ಹಳೆ ವಿದ್ಯಾರ್ಥಿಗಳು ಏನದಾರಲ್ಲ, ಎರಡೆರಡು ವರ್ಷ, ಮೂರ್ ಮೂರು ವರ್ಷದಿಂದನೂ ಪ್ರಿಪೇರ್ ಪ್ರಿಪ್ರೇಷನ್ನ ಮಾಡ್ತಿರ್ತೀರಿ. ಸೊ ಹಿಂಗಾಗಿ ಒಂದಷ್ಟು ಸಿಲೆಬಸ್ ಕವರ್ ಆಗಿರ್ತೈತಿ ಆ್ಯಂಡ್ ಒಂದಷ್ಟು ಬುಕ್ಸ್ಗಳು ನೀವು ರಿವಿಷನ್ನು ಆಗಿರ್ತಾವು. ಸೊ ಇಂಥ ಟೈಮ್ ಒಳಗೆ ನೀವು ಅಗೇನ್ ಈ ಗೊಂದಲಕ್ಕೂ ಕೂರಾಕ್ ಹೋಗ್ಬೇಡ್ರಿ. I A S ಬರೆಯಂಗಿಲ್ಲ, ಕೆ ಎ ಎಸ್ ಬರೆಯಂಗಿಲ್ಲ, ಪ್ರತಿಯೊಂದನು ಇಂಪಾರ್ಟೆಂಟ್ ಅದಾವ ಈಗಿನ ಒಂದು ಟೈಮ್ ಒಳಗೆ. ಸೊ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. I A S ಪ್ರಿಲಿಮ್ಸ್ನ ಬರೆದ್ ಬರ್ರಿ. ಸೊ ಸಿಲೆಬಸ್ ಅಂತ ಆಲ್ಮೋಸ್ಟ್ ಕವರ್ ಆಗಿರ್ತದ. ಸೊ ಅದ್ ಅದಾದ್ಮೇಲೆ ನೆಕ್ಸ್ಟ್ ಒನ್ ಮಂತ್ ನಿಮಗೆ ಟೈಮ್ ಸಿಗ್ತೈತಿ. ಅವಾಗ ನೀವು ಕೆ ಎ ಎಸ್ ಅದೊಂದು ಪರ್ಫೆಕ್ಟ್ ಒಂದು ರಿವಿಷನ್ನ ತಗೊಳ್ಳಿಕ್ಕೆ ನಿಮ್ಗೆ ಅಗೇನ್ ಒನ್ ಮಂತ್ ಸಿಗ್ತೈತಿ. ಇನ್ನ ಲಾಸ್ಟ್ ಒಂದು ಕ್ವಶನ್ಗೆ ಆನ್ಸರ್ ಹೇಳೋದಂತಂದ್ರೆ, ಜಸ್ಟ್ ಒನ್ ಮಂತ್ ಪ್ರಿಪ್ರೇಷನ್ ಒಳಗ ಕೆ ಎ ಎಸ್ ಅಥವಾ I A S ಆಗ್ತೈತೇನಾ ಅಂತ ಹೇಳಿ. ಸೊ ನನಗೆ ಅನ್ಸಂಗಿಲ್ಲ ಪರ್ಸ್ನಲಿ I A S ಮತ್ತು K A S just one ಮಂತ್ದ ಒಂದು ಪ್ರಿಪ್ರೇಷನ್ ಒಳಗೆ ಆಗ್ತದ ಎಕ್ಸಾಮ್ ಅಂತ ಹೇಳಿ. ಆಗಬಹುದು, ಬಟ್ ಪರ್ಸೆಂಟೇಜ್ ರೇಟ್ ಏನೈತಲ್ಲ, ಅದು ಭಾಳನ ಕಡಿಮೆ ಐತಿ. ಸಮ್ವೇರ್ ಒಂದು ಫೈವ್ ಟು ಟೆನ್ ಪರ್ಸೆಂಟ್ ಅಷ್ಟ ಅದ. ಸೊ ಸಿಲೆಬಸ್ ವಾಸ್ಟ್ ಇರೋದ್ರಿಂದ ಪ್ರಿಪ್ರೇಷನ್ ಇಂಪಾರ್ಟೆಂಟ್ ಆಕೈತಿ. ಹಾರ್ಡ್ ವರ್ಕ್ ಯಾರು ಒನ್ ಇಯರ್ ಸಿಕ್ಸ್ ಮಂತ್ಸಿಂದ ಮಾಡ್ಕೊಂತ ಬರ್ತಿರ್ತಿರಲ್ಲ, ಅವ್ರಿಗೆ ಈ ಒಂದು ಟೈಮ್ ಟೇಬಲ್ ಡೆಫಿನೆಟ್ಲಿ ಹೆಲ್ಪ್ಫುಲ್ ಆಗ್ತದ. ಆ್ಯಂಡ್ ಇವಾಗ ಜಸ್ಟ್ ನಾ ಥರ್ಟಿ ಡೇಸಿಂದ ಪ್ರಿಪ್ರೇಷನ್ ಮಾಡತ್ತೀನಿ ಅನ್ನೋರಿಗೆ ಮೇ ಬಿ ನಾನು ಈ ಒಂದು ಟಿಪ್ಸ್ ವರ್ಕ್ ಆಗಂಗಿಲ್ಲ ಅನ್ಕೋತೀನಿ. ಆ್ಯಂಡ್ ಎಕ್ಸಾಮ್ ನಿಯರ್ ಬಂದಿರೋದ್ರಿಂದ ನಿಮ್ಮ ಒಂದು ಸ್ಟಡಿ ಅವರ್ಸ್ನ ಇನ್ಕ್ರೀಸ್ ಮಾಡ್ರಿ. ಹೊಸ ಹೊಸ ಪುಸ್ತಕಗಳನ್ನ ಪರ್ಚೇಸ್ ಮಾಡಕ್ ಹೋಗ್ಬೇಡ್ರಿ. ಹೊಸ ಹೊಸ ಪಿ ಡಿ ಎಫ್ಗಳನ್ನ ಡೌನ್ಲೋಡ್ ಮಾಡ್ಕೊಳಿಕ್ ಹೋಗ್ಬೇಡ್ರಿ. ಏನೇನು ಓದಿರ್ಲ ಅದನ್ನ ರಿವೈಸ್ ಮಾಡ್ರಿ. ಆ್ಯಂಡ್ ಔಟ್ಪುಟ್ ಯಾವ ಸಬ್ಜೆಕ್ಟಿಂದ ಜಾಸ್ತಿ ಬರ್ತೈತಂತ ಅರ್ಥ ಮಾಡ್ಕೊಂಡ್ ಕಸ ಅಂಥ ಸಬ್ಜೆಕ್ಟ್ಗಳಿಗೆ ಒತ್ತು ಜಾಸ್ತಿ ಕೊಡ್ರಿ. ಸೊ ಈಗ ಔಟ್ಪುಟ್ ಯಾವ್ದ್ರಿಂದ ಜಾಸ್ತಿ ಬರತೈತಿ ಅಂತೇಳಿ ಹೆಂಗೆ ತಿಳ್ಕೊಬೇಕಂತಂದ್ರೆ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳನ್ನ ನೀವು ಡೌನ್ಲೋಡ್ ಮಾಡ್ಕೊಂಡ್ ಕಸ ಅವನ್ನ ಸ್ಟಡಿ ಮಾಡಿದಾಗ ನಿಮಗೆ ಗೊತ್ತಾಗ್ತೈತಿ ಯಾವ ಥರ ಕ್ವಶನ್ ಬರತ್ತಾವು, ಎಲ್ಲಿಂದ ಕ್ವಶನ್ಸ್ ಜಾಸ್ತಿ ಬರತ್ತಾವು. ಎನ್ವೈರ್ನ್ಮೆಂಟ್ ಆಗಿರ್ಬೋದು, ಎಕನಾಮಿ ಮೇಲೆ ಫಿಕ್ಸ್ ಕ್ವಶನ್ ಜಾಸ್ತಿ ಬರ್ತಾವೆ, ಆ್ಯಂಡ್ ಪಾಲಿಟಿ ಮೇಲೆ ಅಂತೂ ಎವ್ರಿ ಇಯರ್ ಕ್ವಶನ್ಸ್ ಬಂದ ಬರ್ತಾವು. ಸೊ ಹಿಂಗಾಗಿಂತ ಕೋರ್ ಸಬ್ಜೆಕ್ಟ್ಗಳಿಗೆ ಜಾಸ್ತಿ ಸ್ಟ್ರೆಸ್ನ ಕೊಡ್ರಿ. ಆ್ಯಂಡ್ ನನ್ನ ಆನೆಸ್ಟ್ ಸಜೆಷನ್ ಇಷ್ಟ, ನೀವು ಪ್ರಿಪ್ರೇಷನ್ ಮಾಡೇರಿ, ಅಟ್ಲೀಸ್ಟ್ ಒಂದ್ಸಲ ಸಿಲೆಬಸ್ ಕವರ್ ಮಾಡಿ ಟೂ ಟೈಮ್ಸ್ ಅದು ನೀವು ಒಂದು ರಿವಿಷನ್ ತೊಗೊಂಡೇರಿ, ಅಟ್ಲೀಸ್ಟ್ ಒಂದ್ಸಲಾರ ನೀವು ರಿವಿಷನ್ ತೊಗೊಂಡೇರಿ ಅಂತಂದ್ರೆ ಯಾವುದೂ ಎಕ್ಸಾಮ್ನ ಸ್ಕಿಪ್ ಮಾಡಕ್ ಹೋಗ್ಬೇಡಿ. I A S ಪ್ರಿಲಿಮ್ಸನ್ನು ಅಟೆಂಡ್ ಮಾಡ್ರಿ ಆ್ಯಂಡ್ ಕೆ ಎ ಎಸ್ ಪ್ರಿಲಿಮ್ಸನ್ನು ಅಟೆಂಡ್ ಮಾಡ್ರಿ. ಎಲ್ಲರಿಗೂ all the very best. Next ಒಂದು ವಿಡಿಯೋ ಒಳಗೆ ನಾನು ಪೂರ್ತಿಯಾಗಿ ಕೆ ಎ ಎಸ್ ಪ್ರಿಪ್ರೇಷನ್ ಅದೊಂದು strategy, book list, examination pattern ಒಂದೇ ವಿಡಿಯೋ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ ಮರಿಬೇಡ್ರಿ. Thank you.